ಹಳದಿ ಹಲ್ಲು ಪರಿಹಾರ ಏನು? ನಾವೆಲ್ಲ ಮನೆ ಒಳಗಡೆ ಇರೋ ಕನ್ನಡಿನಲ್ಲಿ ದಿನಕ್ಕೊಂದು 20 ಸಲ ನಮ್ಮ ಮುಖ ನೋಡ್ಕೊಳ್ತೀವಿ. ಈ ಅಂತ ನಕ್ಕೊಂಡು, ಏ ಎಷ್ಟು ಚೆನ್ನಾಗಿದ್ದೀನಲ್ಲಪ್ಪ ನಾನು ಅಂತ ನಮಗ್ ನಾವೇ ಸಮಾಧಾನ ಮಾಡ್ಕೊಂಡು ಖುಷಿ ಪಟ್ಕೊಂಡು ಇದು ಬಿಡ್ತೀವಿ. ಸೊ ನಮ್ಮ ಹಲ್ಲುಗಳ ಹಣೆ ಬರ ಒಳಗಡೆ ಇರೋ ಕನ್ನಡಿಯಿಂದ ಖಂಡಿತ ಗೊತ್ತಾಗಲ್ಲ. ಮನೆ ಆಚೆ ಕನ್ನಡಿ ತಗೊಂಡು ಹೋಗಿ, ಒಂದು ಪುಟಾಣಿ ಕನ್ನಡಿ, ಸೂರ್ಯನ ಬೆಳಕಲ್ಲಿ ನಮ್ಮ ಹಲ್ಲುಗಳನ್ನ ಎಲ್ಲಾ ದಿಕ್ಕುಗಳಿಂದ ಎಲ್ಲಾ ಏನೋ ಆಂಗಲ್ಸ್ ಇಂದ ನೋಡಿ ಗೊತ್ತಾಗತ್ತೆ ಅವಾಗ ಹಲ್ಲು ಎಷ್ಟು ವಿಕಾರವಾಗಿರತ್ತೆ ಅಂತ. ಇನ್ನೇನು ಬೇಡ, ಹಲ್ಲಿನ ಮೇಲೆ ಹಳದಿ ಬಣ್ಣ ಕಟ್ಟಿದ್ರೆ ಅಷ್ಟೇ ಸಾಕು, ನಾವು ನೆಟ್ಟಗ್ ನಗಕ್ಕಾಗಲ್ಲ, ಕರೆಕ್ಟಾಗಿ ನಮ್ಮ ಎಕ್ಸ್ಪ್ರೆಷನ್ಸ್ ಕೊಡಕ್ಕಾಗಲ್ಲ, ಹೊರಗಡೆ ಹೋದಾಗಂತೂ ಹೆಂಗೆಂಗೋ ಮಖ ಮುಚ್ಕೋಬೇಕಾಗತ್ತೆ. ಸೊ ಈ ರೀತಿ ಹಳದಿ ಹಲ್ಲುಗಳು ಎಲ್ಲಾರ ಸಮಸ್ಯೆ, ಮ್ಯಾಕ್ಸಿಮಮ್ ಜನರ ಸಮಸ್ಯೆ ಇದು. ಈ ರೀತಿ ಹಳದಿ ಹಲ್ಲುಗಳಾದಾಗ ಏನ್ ಮಾಡ್ಬೇಕು ಅನ್ನೋದು ಇವತ್ತಿನ ವಿಡಿಯೋ ಕಾನ್ಸೆಪ್ಟ್. ಬಟ್ ಈ ಹಳದಿ ಹಲ್ಲುಗಳು ಯಾಕಾಗತ್ತೆ ಅಂದ್ರೆ ಎರಡು ಕಾರಣಗಳಿಗೆ. ಮೊದಲನೇದು, ಹಲ್ಲು ಸರಿಯಾಗಿ ಉಜ್ಜದೆ ಇರೋದು, ಇದು ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ, ಎಲ್ಲರಿಗೂ ಗೊತ್ತು. ಎರಡನೇದು, ಹಲ್ಲಿನ ಎನಾಮಲ್ ಮೇಲ್ಪದರ ಸವೆದು ಹೋಗಿರೋದು. ಈ ರೀತಿ ಮೇಲ್ಪದರ ಸವೆದು ಹೋಗೋದಕ್ಕೆ ಬೇಕಾದಷ್ಟು ಕಾರಣಗಳಿವೆ. ಬಟ್ ಒಂದ್ಸತಿ ನಾವು ಅಯ್ಯೋ ನಾನು ಹಲ್ಲನ್ನು ತುಂಬಾ ಜೋಪಾನ ಮಾಡ್ಬೇಕಪ್ಪ ಅಂತ ಅನ್ಕೊಳ್ಳೋ ಹೊತ್ತಿಗೆ 90% ಹಲ್ಲುಗಳು ಹಾಳಾಗಿರುತ್ತೆ. ಸೊ ಇವತ್ತು ನಿಮ್ಗೇನಾದ್ರೂ ನಿಮ್ಮ ಹಲ್ಲುಗಳು ಹಳದಿ ಬಣ್ಣ ಆಗಿದೆ ಅಂತ ಅನ್ಸಿದ್ರೆ, ಅಥವಾ ಹಳದಿ ಆಗೋದು ಬೇಡ, ಬೆಳ್ಳಗಿದೆ, ಎನಾಮಲ್ ಇನ್ನೂ ಚೆನ್ನಾಗಿದೆ, ನಾನು ಚೆನ್ನಾಗಿ ಇಟ್ಕೋಬೇಕಪ್ಪ ಹಲ್ಲುಗಳನ್ನ ಅಂತ ಅನ್ಸಿದ್ರೆ ಇವತ್ತು ಹೇಳುವಂತಹ ಟಿಪ್ನ ಫಾಲೋ ಮಾಡಿ. ಏನೂ ಇಲ್ಲ, ವೆರಿ ಸಿಂಪಲ್. ಈ ಐರನ್ ಮಾಡ್ತಾರಲ್ಲ, ಇದ್ದಲು ಮತ್ತೆ ಇದನ್ನೆಲ್ಲ ತಗೊಂಡು ತೆಂಗಿನ ಕರಟ, ಸೊ ಅವ್ರ ಹತ್ರ ಹೋಗಿ ಅವರು ಬಿಸಾಕಬೇಕು ಅಂತ ಇಟ್ಟಿರುವಂಥ ಆ ಪುಡಿನ ಮನೆಗೆ ತಗೊಂಡು ಬನ್ನಿ. ಅದರಲ್ಲಿ ಮರದ ತುಂಡುಗಳು ಇರುತ್ತೆ, ಹಾಗೆ ತೆಂಗಿನ ಚಿಪ್ಪು ಕೂಡ ಇರುತ್ತೆ. ಓಕೆ, ಎಲೆಕ್ಟ್ರಿಕ್ ಐರನ್ ಅವ್ರ ಹತ್ರ ಅಲ್ಲ, ಶಾಸ್ತ್ರೀಯವಾಗಿ ಐರನ್ ಮಾಡ್ತಾರಲ್ಲ ಮುಂಚಿನ ಹಿಂದಿನ ಕಾಲದವ್ರ ಥರ, ಅವ್ರ ಹತ್ರ. ಮನೆಗೆ ತಂದು ಆ ಪುಡಿನ ನಿಧಾನಕ್ಕೆ ಸಣ್ಣ ಸಣ್ಣದಾಗಿ ನಿಮ್ಗೆ ಕಟ್ ಮಾಡಕ್ ಸಾಧ್ಯ ಆದ್ರೆ ಮಾಡಿ, ಇಲ್ಲ ಅಂದ್ರೆ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪುಡಿ ಮಾಡಿ. ಕಪ್ಪು ಬಣ್ಣದ ಇಜ್ಜಿಲ ಪುಡಿ ರೆಡಿ ಆಗತ್ತೆ. ಇಷ್ಟೇ ಬೇಕಾಗಿರೋದು. ಪ್ರತಿದಿನ ದಯವಿಟ್ಟು ಮಾಡಕ್ ಹೋಗ್ಬೇಡಿ, ಆಮೇಲೆ ಜೋರಾಗಿ ಬಲಪ್ರಯೋಗ ಮಾಡೋ ಅಗತ್ಯನೂ ಇಲ್ಲ. ವಾರದಲ್ಲಿ ಒಂದು ದಿನ ಒಂದು ಅರ್ಧ ಚಮಚ ಕೈಗೆ ಹಾಕೊಂಡು ಒಂಚೂರು ಉಪ್ಪು ಸೇರಿಸಿ ಬ್ರಷ್ ಬೇಡ, ಬೆರಳಲ್ಲೇ ಅದನ್ನ ತಗೊಂಡು ನಿಧಾನಕ್ಕೆ ಹಲ್ಲಿನ ಮೇಲೆ ತಿಕ್ಕತಾ ಬನ್ನಿ, ಇಷ್ಟೇ. ಸೊ ಇದು ಕಂಪ್ಲೀಟ್ ಆಗಿ ಇಂಗಾಲ. ಈ ಕಪ್ಪು ಪುಡಿ ಏನಿದೆ ಇದು ಇಂಗಾಲ. ಇದು ಹಲ್ಲಿನ ಮೇಲಿರುವಂಥ ಆ ಕಟ್ಟಿರುತ್ತಲ್ಲ ಸಣ್ಣದಾಗಿ ತೆಳುವಾಗಿ ಪದರಗಳು, ಅದನ್ನ ಹೀರ್ಕೊಳ್ತಾ ಬರುತ್ತೆ. ಸೊ ಅವೆಲ್ಲ ತೆಗೆದ ಮೇಲೆ ಹಲ್ಲು ಮುಂಚೆಗಿಂತ ಬೆಟರ್ ಆಗತ್ತೆ, ಬೆಳ್ಳಗಾಗತ್ತೆ, ತುಂಬಾ ಚೆನ್ನಾಗಾಗತ್ತೆ. ಸಿಕ್ಕಾಪಟ್ಟೆ ಒಳ್ಳೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ತೋರಿಸ್ತಾರಲ್ಲ ಹಂಗಾಗತ್ತೆ. ದಯವಿಟ್ಟು ಹಂಗೆಲ್ಲ ಅನ್ಕೋಬೇಡಿ. ಆದ್ರೆ ನಮ್ಮ ಹಲ್ಲುಗಳ ಮೇಲಿರುವಂತಹ ಡೆಪಾಸಿಟ್ಸ್ ನ ಇದು ಹೋಗಲಾಡಿಸುತ್ತೆ. ವಾರಕ್ಕೆ 2 ದಿನ ಮಾಡ್ಬೇಕು. ಚೂರು ಉಪ್ಪು ಹಾಕೋಬೇಕು. ನಿಮ್ಗೆ ಅನ್ಸಿದ್ರೆ ಒಂಚೂರು ನಿಂಬೆ ರಸನೂ ಹಾಕೋಬಹುದು, ಅದರ್ವೈಸ್ ಪರವಾಗಿಲ್ಲ. ದಿನ ಮಾಡಕ್ ಹೋಗ್ಬೇಡಿ, ಜೋರಾಗಿ ತಿಕ್ಕಬೇಡಿ, ಯಾಕಂದ್ರೆ ಇರೋ ಬರೋ ಎನಾಮಲ್ಲು ಹೊರಟೋಗತ್ತೆ. ಮತ್ತೆ ನಮ್ಮ ದೇಹದಲ್ಲಿ ಒಂದು ಸಲ ಎನಾಮಲ್ನ ಕಳ್ಕೊಂಡ್ರೆ ಯಾರಿಗೂ ಎನಾಮಲ್ ವಾಪಸ್ ಬರಲ್ಲ. ಹಲ್ಲಿನ ಮೇಲ್ಭಾಗದ ಎನಾಮಲ್ ಬರಕ್ ಚಾನ್ಸೇ ಇಲ್ಲ. ಯಾಕಂದ್ರೆ ಆ ಎನಾಮಲ್ ಅಲ್ಲಿ ಬದುಕಿರುವಂತಹ ಜೀವಕೋಶಗಳು ಯಾವುದೂ ಇರಲ್ಲ. ಕ್ಯಾಲ್ಶಿಯಂ ಅದು. ಮತ್ತೆ ಇನ್ನೊಂಚೂರು ನಾನೇನೋ ಕ್ಯಾಲ್ಶಿಯಂ ಫುಡ್ ತಿಂತೀನಪ್ಪ, ಹಲ್ಲಿನ ಮೇಲ್ಗಡೆ ಎನಾಮಲ್ ಬರುತ್ತೆ, ಇವೆಲ್ಲ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಸೊ ಇವಾಗ ಹೇಳದ್ನಲ್ಲ, ಈ ಚಾರ್ಕೋಲ್ ಪುಡಿನ ತನ್ನಿ, ಚೂರು ಉಪ್ಪನ್ನ ಸೇರಿಸಿ ಬೆರಳಿನಿಂದ ಹಲ್ಲನ್ನ ತಿಕ್ತಾ ಬನ್ನಿ. ಆಮೇಲೆ ಒಳ್ಳೆ ನೀರಲ್ಲಿ ಬಾಯಿ ಮುಕ್ಕಳಿಸಿದ್ರೆ ಮುಗೀತು. ವಾರಕ್ಕೆ 2 ಸರ್ತಿ ಮಾಡ್ತಾ ಬನ್ನಿ. ಹಲ್ಲಿನ ಮೇಲೆ ಕಟ್ಕೊಂಡಿರುತ್ತಲ್ಲ, ಬ್ರಷ್ ಮಾಡಿದಾಗ ಪೇಸ್ಟ್ ಜೊತೆ ಪೇಸ್ಟ್ ಹಾಕೊಂಡು ಬ್ರಷ್ ಮಾಡಿದಾಗ ಸಿಗದೆ ಇರೋದು, ಅಂದ್ರೆ ಹೋಗದೆ ಇರುವಂಥದ್ದು ಈ ಪುಡಿಯಿಂದ ಹೋಗತ್ತೆ. ಸೊ ಟ್ರೈ ಮಾಡ್ತಿರಲ್ಲ?